Hi friends, welcome to our YouTube channel. ಇನ್ನು ಇವತ್ತು ನಾನು ಶನಿವಾರದ ಪೂಜೆದಲ್ಲಿ ಏಳು ಶನಿವಾರ ವ್ರತದಲ್ಲಿ ಎರಡನೇ ವಾರನ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೂ, ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ನಾವು ಸ್ವಲ್ಪ ಕಷ್ಟಪಟ್ಟು ನಿಷ್ಠೆಯಿಂದ ಮಾಡಿದ್ರೆ ಕಷ್ಟ ಅಂತಲೂ ಅನಿಸಲ್ಲ. ಇನ್ನು ಮನೆಯಲ್ಲಿ ಎಲ್ಲರೂ ಮಲಗಿರ್ಬೇಕಾದ್ರೆ ಎದ್ದು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾಯಿದ್ರೆ ಅದು ಒಂಥರ ಏನೋ ಸ್ಯಾಟಿಸ್ಫ್ಯಾಕ್ಷನು. ಬೆಳಗ್ಗೆನೇ ಸುಮಾರು ನಾನು ಒಂದು ಐದು ಗಂಟೆ ಅಷ್ಟೊತ್ತಿಗೆಲ್ಲ ಎದ್ದು ಬೇಗ ಟಿಫನ್ ಎಲ್ಲ ಮಾಡಿ ಮುಗಿಸಿ, ಅದಾದಮೇಲೆ ಇನ್ನು ಪ್ರಸಾದಕ್ಕೆ ಅಂತ ಹೇಳಿ ಪಾಯಸ ಮತ್ತು ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಎಲ್ಲ ಇವಾಗಲೇ ಪ್ರಿಪೇರ್ ಮಾಡಿ ಇಟ್ಕೊತೀನಿ. ಇನ್ನು ಪೂಜೆ ಮಾಡೋಷ್ಟರಲ್ಲಿ ಇದನ್ನೆಲ್ಲ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಬೇಗನೆ ಮಾಡ್ಕೊತೀನಿ. ಇನ್ನು ಪಾಯಸ ಮಾಡ್ತಾಯಿದ್ದೀನಿ. ಪಾಯಸಕ್ಕೆ ಅಂತ ಈ ಫ್ರೆಶ್ ಕ್ರೀಮ್ನ ತರಿಸ್ಕೊಂಡಿದ್ದೀನಿ. ಮಿಲ್ಕಿ ಮಿಸ್ಟ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದು ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಿರೋದು, ತುಂಬಾ ಚೆನ್ನಾಗಿ ಬಂತು ಪಾಯಸ ಅಂತೂ. ಇದನ್ನೆಲ್ಲ ಮಾಡಿ ಪ್ರಿಪೇರ್ ಮಾಡೋಷ್ಟರಲ್ಲಿ ಸುಮಾರು ಒಂದು ಏಳು ಗಂಟೆ ಅಷ್ಟಾಗಿತ್ತು. ಇನ್ನು ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಇನ್ನು ಇರೋ ಬರೋದನ್ನೆಲ್ಲ ಫಸ್ಟೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ.
ವಿಡಿಯೋ ಇವತ್ತು ಮಾಡ್ತೀವಿ ನಾವು. ಬೈಕ.
ಏನು ಮಾಡ್ತೀಯ?
ಬೈಕ.
ಏನು ಮಾಡ್ತಾಯಿದೀಯ? ವಿಡಿಯೋ ಮಾಡ್ತೀಯ? ಏನಮ್ಮ ವಿಡಿಯೋ ಶೂಟಲ್ಲಿ ಏನು ಮಾಡ್ತೀಯ ಹೇಳು? ವಿಡಿಯೋ ಶೂಟಲ್ಲಿ ಪಾಯಸ ಮಾಡ್ತೀಯಾ? ಇವಾಗ ಎದ್ದಿದ್ದೀಯಾ? ಹಾಂ, ಟೈಮ್ ಎಷ್ಟು? ಏನಿದು?
ಇದಕ್ಕೆ ತಲೆ ಪೈಸ ಮಾಡ್ತೀವಿ.
ವಿಡಿಯೋ ಶೂಟಲ್ಲಿ
ಪೈಸ ಮಾಡ್ತೀವಿ.
ಹಾಯ್ ಗಾಯ್ಸ್, ಹಾಯ್ ಫ್ರೆಂಡ್ಸ್ ಹೇಳು. Hi friends. ಅವನಿಗೆ ಕ್ಯಾಮ್ರಾನ ಆನ್ ಮಾಡಿದವಾಗ ಅವನೇನು ಮಾತಾಡಲ್ಲ. ಇನ್ನು ನಾನು ಕ್ಯಾಮ್ರಾ ಈ ಕಡೆ ಟರ್ನ್ ಮಾಡಿ ಏನಾದರೂ ವಿಡಿಯೋ ಮಾಡ್ತಿದ್ರೆ ಅವಾಗ ಅವನು ಮಾತಾಡ್ತಾನೆ. ನಾನು ವಾಯ್ಸ್ ಕೊಡೋದನ್ನ ಅವಾಗ ಅವಾಗ ಅವನು ಗಮನಿಸಿರ್ತಾನೆ, ಅದಕ್ಕೆ ಅವನು ಆ ಥರ ಹೇಳ್ತಾ ಇದ್ದಾನೆ. ಮಧ್ಯಾಹ್ನ ಊಟಕ್ಕೆ ಅಂತೇಳಿ ನಾನು ಅವರೆಕಾಳನ್ನ ಹಾಕಿ ನೆನೆಸಿಡ್ತಾ ಇದ್ದೀನಿ. ಇನ್ನು ಪೂಜೆಗೆ ನಾನು ಎಲ್ಲ ರೆಡಿ ಮಾಡಿ ಈ ಸರಿ ಸ್ವಲ್ಪ ಹೈಟಲ್ಲಿ ಇರಲಿ ಅಂತ ಹೇಳಿ ಟೇಬಲ್ ಥರ ಹಾಕ್ಕೊಂಡಿದ್ದೀನಿ ಕೆಳಗಡೆ. ಅದ್ರ ಮೇಲೆ ನಾನು ಪೀಠೆ ಹಾಕಿ ಅದ್ರ ಮೇಲೆ ಕಳಶನ ಅದನ್ನೆಲ್ಲ ಇಟ್ಕೊತಾ ಇದ್ದೀನಿ. ಇನ್ನು ತುಂಬ ಕೆಳಗಡೆ ಇದ್ದರೆ ನನ್ನ ಮಗ ಅದು ಇದು ಎಳ್ದಾಕ್ಬಿಡ್ತಾನೆ ಅಂತೇಳಿ ಭಯಕ್ಕೆ. ಬಟ್ ಏನಂದರೆ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದವಾಗಿಂದ ಹಿಡ್ದು ಅದನ್ನು ಕದಲಿಸಿ ಕ್ಲೀನ್ ಮಾಡಿ ಎತ್ತಿಡೋವರೆಗೂ ಅವನು ಮುಟ್ಟಕ್ಕೆ ಹೋಗಲ್ಲ ಏನೂ ಅಲ್ಲಿ. ಇನ್ನು ಏನಾದರೂ ಬೇಕಂದರೆ ಎಲ್ಪ್ ಮಾಡ್ತಾನೆ. ಇನ್ನು ಈ ಥರ ಫಸ್ಟೇ ನಾನು ಕಟ್ಟಿಟ್ಕೊಂಡಿರೋ ಮುಡುಪನ್ನ ಅದನ್ನೆಲ್ಲ ತಂದು ದೇವ್ರ ಮುಂದೆ ಇಟ್ಟು ಫೋಟೋಗೆ ಹೂವು ಎಲ್ಲ ಹಾಕಿ ಇನ್ನು ದೀಪಗಳೆಲ್ಲ ಫಸ್ಟೇ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಿ.
ಇನ್ನು ಅದಾದಮೇಲೆ ಬತ್ತಿ ಹಾಕಿ ಎಣ್ಣೆ ಎಲ್ಲ ಹಾಕ್ಕೊತೀನಿ. ಇದನ್ನೆಲ್ಲ ಫಸ್ಟೇ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು. ಇನ್ನು ಇವಾಗಲೇ ಮಾಡ್ಕೊಬೇಕು ಅಂದರೆ ನನ್ನ ಮಗ ಹತ್ರ ಕಷ್ಟ ಆಗಿಬಿಡುತ್ತೆ, ಅವನೇನು ಮಾಡೋಕ್ಕೆ ಬಿಡಲ್ಲ ಅಲ್ಲಿ. ಇನ್ನು ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಇನ್ನು ದೇವ್ರಿಗೆ ದೇವ್ರಿಗೆ ಹೂವು ಹಾಕಿದ್ದೆಲ್ಲ ಆಯಿತು. ಅದಾದಮೇಲೆ ದೀಪಗಳ ಹತ್ರ ಸ್ವಲ್ಪ ಹೂವು ಇಡೋಣ ಅಂತೇಳಿ ಹೂವನ್ನೆಲ್ಲ ಇಟ್ಕೊತಾ ಇದ್ದೀನಿ. ನಾನು ಇದನ್ನೆಲ್ಲ ಒಂದಿನ ಮುಂಚೆನೇ ಎಲ್ಲ ಏನೇನು ಬೇಕೋ ಅದನ್ನೆಲ್ಲ ಸೈಡಿಗೆ ಎತ್ತಿಟ್ಬಿಟ್ಟು ರಾತ್ರಿ ಮಲಗಿರ್ತೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಎದ್ದು ಮಾಡ್ಕೊಳಕ್ಕಾಗಲ್ಲ. ಸುಮಾರು ಒಂದು ಒಂಬತ್ತು ಗಂಟೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಬಿಡ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಇನ್ನು ನಾನು ಪ್ರಸಾದಕ್ಕೆ ಅಂತ ಇವತ್ತು ಆಪಲ್ಲು, ಬಾಳೆಹಣ್ಣು ಮತ್ತು ಅದ್ರ ಜೊತೆ ಖರ್ಜೂರ ಮತ್ತು ದ್ರಾಕ್ಷಿ ಇಟ್ಕೊಂಡಿದ್ದೀನಿ. ಇನ್ನು ನೈವೇದ್ಯಕ್ಕೆ ಅಂತ ಹೇಳಿ ಮೊಸರನ್ನನ ಮಾಡಿಟ್ಟಿದ್ದೀನಿ. ಇನ್ನು ಪೂಜೆ ಮಾಡೋದನ್ನು ವಿಡಿಯೋ ಮಾಡಿ ಅದನ್ನು ಜಾಸ್ತಿ ಇದು ಮಾಡ್ಕೊಬೇಕು ಅಂತ ಏನಿಲ್ಲ. ಇನ್ನು ನಾನಿಲ್ಲಿ ಒಂದು ಸ್ಟ್ಯಾಂಡ್ ಹತ್ರ ಈ ಥರ ಕ್ಯಾಮ್ರಾ ಇಟ್ಕೊಂಬಿಟ್ಟು ನನ್ನ ಪೂಜೆನ ನಾನು ಮಾಡ್ಕೊತಾ ಇರ್ತೀನಿ. ಇನ್ನು ಹತ್ರ ಇಟ್ಟು ಮತ್ತು ಆ ಕಡೆ ಈ ಕಡೆಲ್ಲ ಇಟ್ಟು ಮಾಡಬೇಕಂದ್ರೆ ಪೂಜೆ ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಈ ಥರ ಗ್ಲಿಂಬಲಲ್ಲಿ ಫಸ್ಟೇ ಈ ಥರ ಶೂಟ್ ಮಾಡೋಕ್ಕೆ ಅಂತ ಇಟ್ಕೊಂಡು ಇನ್ನು ನನ್ನ ಪೂಜೆನ ನಾನು ಆರಾಮಾಗಿ ನೆಮ್ಮದಿಯಾಗಿ ಮಾಡ್ಕೊತಾ ಇರ್ತೀನಿ. ಇವತ್ತು ನಮ್ಮ ಗುಂಡ ಬೇರೆ ಇಲ್ಲ, ಅವನು ಕಾಲೇಜ್ಗೆ ಹೊರಟ್ಬಿಟ್ಟಿದ್ದಾನೆ. ಅವನು ಇದ್ದಿದ್ದರೆ ನನಗೆ ಸ್ವಲ್ಪ ಎಲ್ಪ್ ಮಾಡಿರೋನು. ಏನಾದರೂ ಸರಿ ನಾನು ಯಾವ ಥರ ಮಾಡಬೇಕು ಅಂತ ಹೇಳಿದ್ರೆ ಅವನು ಅದೇ ಥರನೇ ವೀಡಿಯೋ ಮಾಡಿಕೊಡ್ತಾನೆ ನನಗೆ. ಇವತ್ತು ಅವನಿಲ್ಲ ಅಂತೇಳಿ ನನಗೆ ಸ್ವಲ್ಪ ಬೇಜಾರಾಯಿತು, ಯಾರೂ ಎಲ್ಪ್ ಮಾಡೋಕ್ಕಿಲ್ಲ ಅಂತೇಳಿ. ಆದ್ರೂ ನಾನೇ ಈ ಥರ ಎಲ್ಲ ಒಂದು ಸೈಡಲ್ಲಿ ಇಟ್ಕೊಂಡು ಪೂಜೆನ ಕಂಪ್ಲೀಟ್ ಮಾಡ್ಕೊತ ಇದ್ದೀನಿ. ಇನ್ನು ಇವತ್ತು ನಮ್ಮ ಚಿಕ್ಕಮ್ಮವ್ರ ಅಮ್ಮ ಪೂಜೆ ಮಾಡೋಷ್ಟು ಟೈಮಲ್ಲಿ ಬಂದರು. ನಾನು ಆವಾಗ ಅಂದ್ಕೊಂಡೆ ನಮ್ಮ ಮನೆಗೆ ಯಾರಾದರೂ ಒಬ್ಬರು ಅತಿಥಿ ಪೂಜೆ ಟೈಮಿಗೆ ಬರ್ತಾರೆ ಅಂತೇಳಿ. ಇನ್ನು ಅವರು ಬಂದು ನಾನು ಮಾಡೋದನ್ನೆಲ್ಲ ನೋಡಿ ಅವ್ರಿಗೂ ಒಂಥರ ಖುಷಿ ಆಯಿತು. ನೀನು ಏಳು ಶನಿವಾರ ಅಲ್ಲ ಅಂದರೂ ಶನಿವಾರ ಶನಿವಾರ ಯಾವಾಗ ಬೇಕಾದರೂ ಪೂಜೆ ಮಾಡು, ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ಅವರು ಆಶೀರ್ವಾದ ಮಾಡಿದ್ರು. ನನಗೆ ಅಷ್ಟೇ ಒಂಥರ ತೃಪ್ತಿ ಆಯಿತು. ನಾನು ಮಾಡ್ತಾಯಿರೋ ಪೂಜೆಗೆ ಒಂಥರ ಪ್ರತಿಫಲ ಸಿಕ್ದಂಗಾಯಿತು. ಇನ್ನು ನಾನಂತೂ ದೇವರೇ ಬಂದು ಕುತ್ಕೊಂಡಿರೋ ಥರ ಫೀಲ್ ಮಾಡಿಕೊಂಡು ಪೂಜೆನ ಆರಾಮಾಗಿ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಫಸ್ಟೇ ಇಲ್ಲಿ ಕ್ಯಾಮ್ರಾನ ಇಟ್ಕೊಂಡು ಇರೋದ್ರಿಂದ ನಾನು ಅದನ್ನು ಮರೆತೇ ಹೋಗಿದ್ದೀನಿ. ಅವ್ರು ಇಲ್ಲಾಂದಿದ್ದರೆ ಅವ್ರನ್ನೂ ಶೂಟ್ ಮಾಡಿ ಇದರಲ್ಲಿ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ಕೊತಾ ಇದ್ದೆ. ಇನ್ನು ನನ್ನ ಪೂಜೆ ಅಂತೂ ನಾನು ಇವತ್ತು ಪೀಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಬಂದು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಿ. ಇನ್ನು ಆ ವಿಡಿಯೋ ಫುಲ್ ವಿಡಿಯೋ ಹಾಕೋವರೆಗೂ ಸ್ವಲ್ಪ ಎಲ್ಲರೂ ವೆಯ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.